ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು mangaluru ವಿಮಾನ ನಿಲ್ದಾಣದಿಂದ ಪುತ್ತೂರಿಗೆ ತೆರಳುವ ಸಂದರ್ಭದಲ್ಲಿ ಫರಂಗಿಪೇಟೆಯ ಕಾಂಗ್ರೆಸ್ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅವರನ್ನು ಸ್ವಾಗತಿಸಿದರು. ಫರಂಗಿಪೇಟೆಯಲ್ಲಿ ಸಿಎಂ ಕಾರಿನಿಂದ ಇಳಿದು ಗೌರವ ಸ್ವೀಕರಿಸಿ ಜೊತೆಗೆ ಫರಂಗಿಪೇಟೆಯಲ್ಲಿ ಆಟದ ಮೈದಾನವೊಂದನ್ನು ನಿರ್ಮಿಸುವ ಹಾಗೂ ಇತರ ಬೇಡಿಕೆಗಳ ಪಟ್ಟಿಯಿದ್ದ ಮನವಿಯನ್ನು ಅವರಿಗೆ ನೀಡಲಾಯಿತು.
ಸನ್ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಭಾಗ್ಯಗಳ ಸರದಾರ, ಜನಪ್ರಿಯ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂತಹ ಗೌರವಾನ್ವಿತ ಶ್ರೀ ಸಿದ್ದರಾಮಯ್ಯರವರು ಇವತ್ತು ಫರಂಗಿಪೇಟೆಯ ಭಾಗದಲ್ಲಿ ಸನ್ಮಾನ್ಯ mangaluru ವಿಧಾನಸಭಾ ಕ್ಷೇತ್ರದ UT Khader ಅವರ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader sir ಅವರ ಕ್ಷೇತ್ರದ ಪುದು ಗ್ರಾಮದ ಫರಂಗಿಪೇಟೆಯಲ್ಲಿ ಅದ್ಧೂರಿಯಾಗಿ ಸ್ವಾಗತವನ್ನು ಅವರಿಗೆ ಕೋರಿದ್ದೇವೆ. ಅವರು ಪ್ರಥಮವಾಗಿ ಮುಖ್ಯಮಂತ್ರಿಯಾದಂಥ ಕಳೆದ ಬಾರಿ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲೂ ಕೂಡ ಇದೇ ಭಾಗದಲ್ಲಿ ಬಹಳ ಅದ್ಧೂರಿಯಾಗಿ ಸ್ವಾಗತವನ್ನು ನಾವು ಕೋರಿದ್ದೀವಿ. ಅದೇ ರೀತಿ ಇವತ್ತು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾದಂಥ ಸಂದರ್ಭದಲ್ಲಿ ಇವತ್ತು ಮತ್ತೊಮ್ಮೆ ಫರಂಗಿಪೇಟೆಯ ಈ ಒಂದು ಪ್ರದೇಶದಲ್ಲಿ ಬಹಳ ಅದ್ಧೂರಿಯಾಗಿ ನಾವು ಸ್ವಾಗತವನ್ನು ಕೋರಿದ್ದೇವೆ. ಪುದು ಗ್ರಾಮದ ಮತ್ತು ಮೇರಮಂಜ ಮತ್ತು ತುಂಬೆ ಗ್ರಾಮದ ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ನಾಗರಿಕ ಬಂಧುಗಳು ಸೇರಿಕೊಂಡು ಇವತ್ತು ಉತ್ತಮವಾದಂತಹ ಒಂದು ಸ್ವಾಗತವನ್ನು ಕೋರಿದ್ದೇವೆ. ಅದರೊಂದಿಗೆ ಸನ್ಮಾನ್ಯ UT Khader sir ಅವರ ಕ್ಷೇತ್ರದ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ತನ್ನನ್ನು ಬಹಳಷ್ಟು ಸಹಕಾರವನ್ನು ನೀಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ನಮ್ಮ ಕೆಲವೊಂದು ಮನವಿಗಳು ಕೂಡ, ನಮ್ಮ ಗ್ರಾಮದ ಕೆಲವೊಂದು ಮನವಿಗಳು ಕೂಡ ಇತ್ತು. ಅದರಲ್ಲಿ ಪ್ರಥಮವಾಗಿ ಈ ಭಾಗದಲ್ಲಿ ಒಂದು ಕ್ರೀಡಾಂಗಣವನ್ನು ಆಗಬೇಕು ಅನ್ನುವಂಥದ್ದು ಬಹಳ ಯುವಕರ ಬಹಳ ದಿನಗಳಿಂದ ಇರ್ತಕ್ಕಂಥ ಒಂದು ಒತ್ತಡ ಒತ್ತಾಯಗಳು ಇದೆ. ಮತ್ತು ಅದರ ಮನವಿಯನ್ನು ಕೊಡುವಂಥ ಅದನ್ನು ಮಾಡಿದ್ದೇವೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಈ ಭಾಗದ ಈಗಾಗಲೇ ಅದು ಕಾರ್ಯಗತ ಇವತ್ತು ಚರ್ಚೆಯಾಗಿ ಸನ್ಮಾನ್ಯ UT Khader ಅವರು ಸರ್ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರವರು ಮತ್ತು ಎಲ್ಲ ಕ್ಯಾಬಿನೆಟ್ನ ಸದಸ್ಯರು, ಕಂದಾಯ ಸಚಿವರೆಲ್ಲ ಸೇರಿಕೊಂಡು ಈ ಮುಂದೆ ಕೂಡ ಈ ಒಂದು ಗ್ರಾಮ ಪಂಚಾಯತಿಯ ಇದ್ದಂತಹ ಕೆಲವೊಂದು ಹಕ್ಕುಗಳನ್ನು ಮೊಟಕುಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಏನಾದರೂ ಅಂತ ಹೇಳಿದರೆ 9/11 ಅಥವಾ ಇನ್ನೊಂದು ಕೆಲವೊಂದು ನಾಗರಿಕರಿಗೆ ಅತ್ಯಂತ ಸುಲಭವಾಗತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸುಲಭವಾಗ್ತಾ ಇತ್ತು. ಆನಂತರ ಅದನ್ನು ಕಟ್ಟು ಮಾಡಿ ಇವತ್ತು ಬೇರೆ ಬೇರೆ ಕಡೆ ಅಲ್ಲಿ ಮೂಡಕ್ಕೆ ಹೋಗ್ತಕ್ಕಂಥದ್ದು ಕೆಲಸವನ್ನು ಆಗ್ತಾಯಿದೆ. ಅದು ಏನಾಗಿದೆ ಅಂತ ಹೇಳಿದರೆ, ಕೆಲವೊಂದು ಮನೆಗಳಲ್ಲಿ ಕೇವಲ 3 ಸೆನ್ಸು 5 ಸೆನ್ಸ್ ಇರ್ತಕ್ಕಂಥ ಮನೆಗಳು ಕಟ್ಟುವಂಥ ಸಂದರ್ಭದಲ್ಲಿ ಬಹಳ ಕಷ್ಟವಾದಂಥ ಸಂದರ್ಭ. ಆ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಕಷ್ಟವಾಗುತ್ತೆ. ಯಾಕಂತೇಳಿ ಒಂದು ಅವರ ಮನೆ ಕಟ್ಟಬೇಕಾದ್ರೆ ಅದು ಹಿಂದೆ ಹೊರಳಬೇಕಾದ್ರೆ ಅದಕ್ಕೆ ಮೂಡಕ್ಕೆ ಹೋಗಬೇಕು, ಬೂಡಕ್ಕೆ ಹೋಗಬೇಕು ಮತ್ತು ಬಹಳಷ್ಟು ಕಷ್ಟಗಳಾಗ್ತದೆ. ಅದನ್ನು ನಮ್ಮೆಲ್ಲರ ಒತ್ತಾಯ ಏನಂತ ಹೇಳಿದ್ರೆ, ಇವತ್ತು ಪುದು ಗ್ರಾಮದ ಅಧ್ಯಕ್ಷರಾಗಿರ್ತಕ್ಕಂಥ ರಮ್ಲಾನ್ ರವರ ನೇತೃತ್ವದಲ್ಲಿ ಕೂಡ ಮತ್ತು ನಮ್ಮಲ್ಲಿ ಕೂಡ ಏನಂತ ಹೇಳಿದರೆ, ಇವತ್ತು ಕೇವಲ ಇದು ಪುದು ಗ್ರಾಮದ ಸಮಸ್ಯೆ ಅಲ್ಲ, ಜಿಲ್ಲೆಯ ಸಮಸ್ಯೆ ಅಲ್ಲ, ಇಡೀ ರಾಜ್ಯದ ಸಮಸ್ಯೆ. ಅದನ್ನು ಮತ್ತೊಮ್ಮೆ ಗ್ರಾಮ ಪಂಚಾಯತಿಗೆ ತಾವು ನೀಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮುಖಾಂತರ ಒತ್ತಾಯ. ಅದನ್ನು ಕೂಡ ನಮ್ಮ ಗ್ರಾಮ ಪಂಚಾಯತಿನ ಮುಖಾಂತರ ಅಧ್ಯಕ್ಷರ ಮನವಿ ಮೇರೆಗೆ ಅದನ್ನು ಕೂಡ ನಾವು ಮನವಿಯನ್ನು ನೀಡಿದ್ದೇವೆ. ಅದು ಇನ್ನೊಂದು ಕೆಲವೊಂದು ಮನವಿಗಳನ್ನು ಕೂಡ ನಾವು ನೀಡಿದ್ದೇವೆ.